ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ್ತಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗೌರವಾನ್ವಿತ ಬೋಳ ಪ್ರಭಾಕರ್ ಕಾಮತ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಬಂಧುಗಳೇ, ಕಳೆದ ಹಲವು ದಿನಗಳಿಂದ ಧರ್ಮಸ್ಥಳವನ್ನು ಕೇಂದ್ರವಾಗಿಟ್ಟುಕೊಂಡು ನಡೀತಾ ಇರುವಂತಹ ಅಪಪ್ರಚಾರಗಳು ನಮ್ಮೆಲ್ಲರ ಮನಸ್ಸಿನಲ್ಲಿ ಸಹಜವಾಗಿ ವೇದನೆಯನ್ನ ನಿರ್ಮಾಣ ಮಾಡಿದೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈ ವಿಷಯದ ಕುರಿತಂತೆ ಹೋರಾಟಗಳು, ಜನಜಾಗೃತಿಯ ಸಭೆಗಳು ನಿರಂತರವಾಗಿ ನಡೀತಾನೆ ಇದೆ. ಸ್ವಲ್ಪ ನಿಧಾನವಾಗಿ ಸಮಾಜ ಎಚ್ಚೆತ್ತುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದೆ. ಈ ರೀತಿ ದೇವಸ್ಥಾನಗಳನ್ನ, ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಗುರಿಯಾಗಿಸಿ ನಡೆಯುವಂತ ಅಪಪ್ರಚಾರ ಇದು ಮೊದಲ ಸಾರಿ ಏನಲ್ಲ. ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ನಾಡಿನಾದ್ಯಂತ ಒಂದು ವ್ಯವಸ್ಥಿತವಾದಂಥ ಗುಂಪು ಈ ಪ್ರಯತ್ನವನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಧರ್ಮಸ್ಥಳದ ನಂಬಿಕೆಯನ್ನ ದುರ್ಬಲಗೊಳಿಸುವಂತಹ ಹುನ್ನಾರ ಇದರ ಹಿಂದೆ ಇದೆ. ಅರಾಜಕತೆಯನ್ನ ಸೃಷ್ಟಿಸುವಂತಹ ಒಂದು ಷಡ್ಯಂತ್ರದ ಭಾಗವಾಗಿ ಇದು ನಡೀತಾ ಇದೆ. ಜಾತಿ ಜಾತಿಗಳ ನಡುವೆ ಗೊಂದಲವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ಹುನ್ನಾರವೂ ಕೂಡ ಇದರ ಹಿಂದೆ ಇದೆ. ವಿದೇಶಿ ಶಕ್ತಿಗಳ ಪಿತೂರಿಯೂ ಕೂಡ ಇದರ ಹಿಂದೆ ಇದೆ ಅನ್ನೋದನ್ನ ನಾವು ಯಾರೂ ಕೂಡ ಮರೀಲಿಕ್ಕಿಲ್ಲ. ಧರ್ಮಸ್ಥಳದ ವಿಷಯದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದರ ಪೂರ್ವ ತಯಾರಿಗಳು ನಡೆದಿತ್ತು ಅನ್ನುವಂಥದ್ದು ಬೇರೆ ಬೇರೆ ಸಂದರ್ಭಗಳಲ್ಲಿ ಗೊತ್ತಾಗಿದೆ. ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ, ಭಾವನೆಗಳನ್ನ ದುರ್ಬಲಗೊಳಿಸ್ತಾ ಗೊಳಿಸ್ತಾ ಹಿಂದೂಗಳಲ್ಲಿರುವಂತಹ ಒಗ್ಗಟ್ಟನ್ನ ಮುರಿಬೇಕು ಅನ್ನುವಂಥ ಪ್ರಯತ್ನವನ್ನ ಸಾಕಷ್ಟು ಜನ ಕರ್ನಾಟಕದಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಇದೊಂದು ನಿರಂತರವಾದಂಥ ಪ್ರಕ್ರಿಯೆ. ಸೌಜನ್ಯ ಸಾವಿನ ಬಗ್ಗೆ ನಮಗೆಲ್ಲರಿಗೂ ಕೂಡ ಅನುಕಂಪ ಇದೆ. ಆ ಹೆಣ್ಣು ಮಗಳ ಬಗ್ಗೆ, ಆ ಇಡೀ ಕುಟುಂಬದ ಬಗ್ಗೆ ಸಹಾನುಭೂತಿ ಇದೆ. ಮುಂದೆ ಯಾವುದೇ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಬಾರದು ಅನ್ನುವಂತ ಎಚ್ಚರಿಕೆಯೂ ಕೂಡ ಈ ಸಮಾಜದಲ್ಲಿದೆ.
ಆದ್ರೆ ಈ ವಿಷಯವನ್ನ ಇಟ್ಟುಕೊಂಡು ಧರ್ಮಸ್ಥಳದ ಬಗ್ಗೆ, ಪೂಜ್ಯ ಖಾವಂದರ ಬಗ್ಗೆ ನಿರಂತರವಾದಂತಹ ಅವಹೇಳನಗಳನ್ನ ಸಾಕಷ್ಟು ಜನ ಪದೇ ಪದೇ ಮಾಡ್ತಾ ಮಾಡ್ತಾ ಕುಂದೇಶ್ವರರು ಹೇಳಿದಂತೆ ಒಂದು ಸಂಶಯವನ್ನ ಹುಟ್ಟಿಸುವಂತ ಪ್ರಯತ್ನದಲ್ಲಿ ಕೆಲವು ದಿನಗಳಲ್ಲಿ ಅವರು ಯಶಸ್ಸನ್ನ ಕಂಡಿದ್ರು. ತುಂಬಾ ಜನ ಸಂಶಯದಿಂದನೇ ಇದನ್ನೆಲ್ಲದನ್ನೂ ಕೂಡ ನೋಡಿದ್ದು. ಏನಾರು ಆಗ್ಬಿಡುತ್ತೇನೋ ಅನ್ನುವಂತ ಅನುಮಾನಗಳು, ಸಂಶಯಗಳ ಹಿನ್ನೆಲೆಯಲ್ಲಿಯೇ ಇಡೀ ರಾಜ್ಯದ ಜನ ಆತಂಕದಿಂದ ನೋಡ್ತಾ ಇದ್ರು. ನಿಧಾನವಾಗಿ ವಾಸ್ತವಿಕತೆ ಗೊತ್ತಾದಂತೆ ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಜನ ಎದ್ದಿದ್ದಾರೆ. ನಾನು ಈ ಸಭೆಯ ಮುಖಾಂತರ ಆಗ್ರಹವನ್ನ ಮಾಡುವಂಥದ್ದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ಧರ್ಮಸ್ಥಳಕ್ಕೆ SIT ತನಿಖೆಯ ಸರ್ಟಿಫಿಕೇಟಿನ ಅಗತ್ಯ ಇಲ್ಲ. ಸಮಾಜ ಸರ್ಟಿಫಿಕೇಟ್ ಅನ್ನ ಕೊಟ್ಟಾಗಿದೆ ಅವರಿಗೆ. ಯಾವುದೋ ತನಿಖಾ ಏಜೆನ್ಸಿಗಳು ಖಾವಂದರ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಕ್ಲೀನ್ ಚೀಟ್ ಅನ್ನು ಕೊಡುವಂತ ಅಗತ್ಯ ಬಗ್ಗೆ ನಾವು ನಿರೀಕ್ಷೆನೆ ಮಾಡ್ತಾ ಇಲ್ಲ. ಧರ್ಮಸ್ಥಳವನ್ನ ಇವತ್ತು ನಿನ್ನೆಯಿಂದ ನಾವು ನೋಡ್ತಾ ಇರೋದಲ್ಲ. ಧರ್ಮಸ್ಥಳದ ಚಟುವಟಿಕೆಯನ್ನ ಸಾವಿರಾರು ಜನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೇವೆ. ಒಂದು ಧರ್ಮಸ್ಥಳದ ಕಾರಣಕ್ಕೆ ಆರ್ಥಿಕ ಚಟುವಟಿಕೆಗಳು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರ ನಡುವೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆ, ಇವೆಲ್ಲವೂ ಕೂಡ ಗೊತ್ತಿರುವಂತ ಸಂಗತಿಗಳೇ. ಇವತ್ತು ಅಂತ ಕ್ಷೇತ್ರವನ್ನ ದುರ್ಬಲಗೊಳಿಸಿದ್ರೆ, ಅಂತ ಪಾವಿತ್ರತೆಯನ್ನ ಹಾಳು ಮಾಡಿದ್ರೆ ಏನೋ ಒಂದು ಸಾಧನೆಯನ್ನ ಮಾಡಬಹುದು, ಅರಾಜಕತೆಯನ್ನ ನಿರ್ಮಾಣ ಮಾಡಬಹುದು ಅನ್ನುವಂತ ಪಿತೂರಿಯನ್ನ ಯಾರು ನಡೆಸಿದ್ರು ಅವರಿಗೆ ಇವತ್ತು ಸ್ವಲ್ಪ ನಿರಾಶೆಗಳಾಗಿರ್ಬೋದು. ನನಗೆಲ್ಲ ಎಲ್ಲರಿಗೂ ಕಳೆದ ಕೆಲವು ದಿನಗಳಲ್ಲಿ ಆದಂತ ಬೆಳವಣಿಗೆಗಳು ಏನೇನದು, ಯಾವ ಯಾವ ರೀತಿಯಾದಂತ ಅಪಪ್ರಚಾರಗಳನ್ನ, ಕಲ್ಪನೆಗೆ ನಿಲುಕದಂತ ಅಪಪ್ರಚಾರಗಳನ್ನ ಯಾರ್ಯಾರು ಮಾಡಿದ್ರು ನೋಡಿ. ಸು ಫ್ರಮ್ ಸೋ ಪಿಕ್ಚರ್ ಬಂದಿತ್ತು, ಅಲ್ಲೂ ಸ್ಥಳೀಯ ಕಲಾವಿದರು ಸಾಕಷ್ಟು ಜನ. ಇಲ್ಲಿ ನಡೆದಿರುವಂತದ್ದು ಗೀ ಫ್ರಮ್ ಮಾ. ಆ ಫಿಲಮಿನಲ್ಲಿ ಎಷ್ಟು ಜನ ಗೀ ಫ್ರಮ್ನಿಂದ ಮಾ ತನಕ. ಒಬ್ಬ ಸಮೀರ್ ಬರ್ತಾನೆ, ಯೂಟ್ಯೂಬಿನಲ್ಲಿ ಹೇಳ್ತಾನೆ, ಸಾವಿರಾರು ಲಕ್ಷಾಂತರ ಜನ ಯೂಟ್ಯೂಬ್ ಅನ್ನ ವೀಕ್ಷಣೆ ಮಾಡ್ತಾರೆ. ಸಮೀರ್ ಬಂದಾಗಲೇ ಈ ಸಮಾಜ ಎಚ್ಚೆತ್ಕೊಳ್ಬೇಕಾಗಿತ್ತು, ಸಮೀರ್ ಬಂದಾಗಲೇ ಆಲೋಚನೆ ಮಾಡಬೇಕಾಗಿತ್ತು ಇದರ ದೂರದೃಷ್ಟಿ ಏನಿದೆ ಅಂತ. ನಮಗೆ ಗೊತ್ತೇ ಆಗ್ಲಿಲ್ಲ ಅವಾಗ. ಮಕ್ಕಳೇ ಇಲ್ಲ ಅಂತ ಒಬ್ಬ ಮಹಿಳೆ ಬಂದು ಒಬ್ಬಳ ಮಗಳು ಕಳೆದೋಗಿಳೆ ಅಂತಂದಾಗ ನಾವು ಅನುಮಾನಗಳನ್ನ ವ್ಯಕ್ತ ಮಾಡಬೇಕಾಗಿತ್ತು, ನಮಗೆ ಗೊತ್ತಾಗ್ಲಿಲ್ಲ. ಮುಸುಕುದಾರಿ ಯಾರೋ ಒಬ್ಬ ಬಂದು ಬುರುಡೆ ಹಿಡ್ಕೊಂಡು ಬಂದಾಗ ಅನಿಸ್ಬೇಕಾಗಿತ್ತು. ಅಸಹಜ ಸಾವಿಗೂ ಕೊಲೆ ಮಾಡಿದಕ್ಕೂ ಯಾವ ರೀತಿಯಾದಂತ ವ್ಯತ್ಯಾಸಗಳಿದೆ ಅಂತ ಗೊತ್ತಾಗ್ಲಿಲ್ಲ ನಮಗೆ.
ನೂರಾರು ಜನ ಧರ್ಮಸ್ಥಳಕ್ಕೆ, ಕರ್ನಾಟಕಕ್ಕೆ, ಉಜಿರೆಗೆ ಸಂಬಂಧ ಇಲ್ಲದಂತ ಯೂಟ್ಯೂಬ್ಗಳು ಬಂದು ಪುಂಖಾನು ಪುಂಖಾನವಾಗಿ ಅಪಪ್ರಚಾರಗಳನ್ನು ಮಾಡಿದಾಗ ನಮಗ ಅನ್ನಿಸ್ಬೇಕಾಗಿತ್ತು ನಮ್ಮ ಧರ್ಮಸ್ಥಳ ಅಂತ, ನಮಗ ಅನ್ನಿಸ್ಲಿಲ್ಲ. ಯಾವ ಬೆಂಗಳೂರಿನಲ್ಲಿ ಕೇಂದ್ರ ಸ್ಥಾನದಲ್ಲಿ ಕೂತಂತ ರಾಜ್ಯವನ್ನ ಆಳುವಂತ ವ್ಯಕ್ತಿಗಳು ಎಡಪಂಥೀಯರ ಕೈಗೊಂಬೆಗಳಾಗಿದಾರೋ, ನಗರ ನಕ್ಸಲರ ಮಾತುಗಳನ್ನ ಕೇಳ್ತಾ ಬಂದಿದಾರೋ, ಈ ಸಂಸ್ಕೃತಿಯನ್ನ ಯಾರು ವಿರೋಧ ಮಾಡ್ತಾ ಇದ್ದಾರೋ ಅಂತವರ ಪ್ರಭಾವಕ್ಕೆ ಒಳಗಾಗಿದಾರೋ ಅದರ ಪರಿಣಾಮವಾಗಿ ಎಲ್ಲ ಸಂಗತಿಗಳು ನಡೆದಿದ್ದು. ಎಡಪಂಥೀಯ ಚಳುವಳಿ ಭಾರತೀಯತೆಗೆ ಯಾವತ್ತೂ ಕೂಡ ಸಹಕಾರವನ್ನ ಇಲ್ಲಿಯ ತನಕ ಮಾಡಲೇ ಇಲ್ಲ. ನಗರ ನಕ್ಸಲರು ಈ ದೇಶದ ರಾಷ್ಟ್ರೀಯತೆಯನ್ನ ಯಾವತ್ತೂ ಒಪ್ಕೊಳ್ಳಿಲ್ಲ. ಸಂಸ್ಕೃತಿ ವಿರೋಧಿಗಳು ದೇವಸ್ಥಾನವನ್ನ, ದೇವರನ್ನ, ಯಾರೋ ಪೂಜ್ಯ ಸ್ವಾಮೀಜಿಗಳನ್ನ ಯಾವತ್ತಾದ್ರು ನಂಬಿದಾರ? ಅಂತವರೆಲ್ಲರ ಕೂಟ ಗಿವ್ ಫ್ರಮ್ ಮಾ ತನಕ ನಡೆದಿದೆ. ಪಾತ್ರಧಾರಿಗಳು ಸಮಾಜ ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ಆಲೋಚನೆಯನ್ನು ಮಾಡಬೇಕಾಗಿದೆ. ಇವತ್ತು ಧರ್ಮಸ್ಥಳ, ನಾಳೆ ಉಡುಪಿಗೆ ಬರ್ತಾರೆ, ನಾಡಿದ್ದು ಇನ್ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾರೆ, ನಾಳೆ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. ಇದು ಇಲ್ಲಿಗೆ ನಿಲ್ಲುತ್ತೆ ಅಂತ ಅನ್ಕೊಳ್ಬೇಡಿ. 13, 16, 17 ಗುಂಡಿಗಳನ್ನ ತೆಗೆದಾಗ್ಲೂ ಕೂಡ ನಾವು ಪ್ರತಿಭಟನೆಗೆ ಇಳಿಲಿಲ್ಲ ಅಂತಂದಾಗ ಅನುಮಾನ ಮಾಡಿ ಕಾರ್ಕಳದ ಗುಮ್ಮಡ ಬೆಟ್ಟಕ್ಕೂ ಬಂದ್ಬಿಡ್ತಿದ್ರೇನೋ ಗೊತ್ತಿರ್ಲಿಲ್ಲ ನಮ್ಗೆ. ಇವೆಲ್ಲವೂ ಕೂಡ ಸಂಶಯದಿಂದನೇ ನಡೆದಿದ್ದು. ಸಂಶಯವನ್ನ ಹುಟ್ಟು ಹಾಕ್ತಾ ಹಾಕ್ತಾ, ಅನುಮಾನಗಳನ್ನು ಹುಟ್ಟು ಹಾಕ್ತಾ ಹಾಕ್ತಾ ಏನ್ ಬೇಕಾದ್ರೂ ನಡೆಯುತ್ತೆ ಎನ್ನುವಂತ ವಾತಾವರಣವನ್ನ ಸೃಷ್ಟಿ ಮಾಡಿದಂತ ಪಾತ್ರಧಾರಿಗಳು ತುಂಬಾ ಜನ ಇದ್ದಾರೆ. ಹಾಗಾಗಿ ನಾವು ಹೇಳಿದ್ದು, ಇದರ ಬಗ್ಗೆ ವಿದೇಶದಲ್ಲಿ ಯಾರೋ ಮಾತಾಡ್ತಾರೆ, ಇದರ ಬಗ್ಗೆ ಡೆಲ್ಲಿನಲ್ಲಿ ಎಲ್ಲೋ ಚರ್ಚೆಗಳಾಗುತ್ತೆ, ತಮಿಳುನಾಡು ಕೇರಳದಲ್ಲಿ ಇದರ ಬಗ್ಗೆ ತಯಾರಿಗಳಾಗುತ್ತೆ, ಯಾರ್ಯಾರೋ ಎಲ್ಲೆಲ್ಲೋ ಇದರ ಬಗ್ಗೆ ಕಾಮೆಂಟ್ಗಳನ್ನು ಮಾಡ್ತಾರೆ ಅಂತಂದ್ರೆ ಮಾನಸಿಕತೆಗಳು ಹೇಗೆ ಹೇಗಿದೆ ಅಂತ. ನಾಡಿನ ಎಲ್ಲ ಜನರನ್ನ ಸರಿ ಮಾಡ್ಲಿಕ್ಕೆ ಆಗಲ್ಲ, ನಮಗೆ ಗೊತ್ತಿದೆ. 10%, 15% ಜನ ಈ ರೀತಿ ನೆಗೆಟಿವ್ ಚಿಂತನೆಗಳೇ ಇರ್ತಾರೆ. ಆದ್ರೆ ಸಜ್ಜನರು ಮನೇಲಿ ಕುತ್ಕೊಳ್ಬಾರ್ದಲ್ಲ ಅನ್ನುವುದೇ ಚರ್ಚೆ. ಸಜ್ಜನರು ರಸ್ತೆಗೆ ಬರ್ಲಿಲ್ಲ ಅಂತಾದ್ರೆ ಈ ರೀತಿ ಮಠ ಮಂದಿರಗಳ ಮೇಲಿನ ಆಕ್ರಮಣ ನಿರಂತರ ನಡೆಯುತ್ತೆ. ನಾವು ಸಜ್ಜನಿಕೆಯಿಂದ ಹೊರಗೆ ಬರಬೇಕಾಗಿದೆ, ವೈಟ್ ಕಾಲರ್ನಿಂದ ಹೊರಗೆ ಬರಬೇಕಾಗಿದೆ. ಅವತ್ತು ಒಬ್ಬ ಗೋರಿ ಮಹಮ್ಮದ್, ಅವತ್ತು ಒಬ್ಬ ಗಜ್ನಿ ಮಹಮ್ಮದ್ ಬಂದಾಗ್ಲೂ ಕೂಡ ಸಜ್ಜನರು ಮನೆಯಲ್ಲಿ ಕುತ್ಕೊಂಡಿದ್ರಿಂದನೇ ಆ ದಾಳಿ ಅವತ್ತಿನಿಂದ ಇವತ್ತಿನ ತನಕ ನಡೀತಾ ಇರೋದು. ಸಜ್ಜನಿಕೆಯನ್ನು ಬಿಟ್ಟು ರಸ್ತೆಗೆ ಇಳಿಬೇಕಾಗಿದೆ. ಇದು ಕಾವಂದರಿಗೋಸ್ಕರ ಅಂತ ನನಗೆ ಅನ್ಸೋದಿಲ್ಲ, ಇದು ಯಾವುದೋ ಒಂದು ಕುಟುಂಬದ ಪರ ಅಂತ ನನಗೆ ಅನ್ಸೋದಿಲ್ಲ. ನಾನು ವಿಧಾನಸಭೆಯಲ್ಲಿ ಮಾತಾಡಿದಾಗ ಎಲ್ಲರೂ ಹೇಳಿದ್ರು, ಧರ್ಮಸ್ಥಳದ ಪರ ನೀವು ಮಾತಾಡಿದ್ರಿ, ನೀವು ಮಾತಾಡಿದ್ರಿ. ನಾನು ಧರ್ಮಸ್ಥಳದ ಪರ ಮಾತಾಡಿದ್ದೀನಿ ಅನ್ನೋಕ್ಕಿಂತ ಹೆಚ್ಚಾಗಿ ಹಿಂದುತ್ವದ ಬಗ್ಗೆ ನನಗಿರುವಂತಹ ಬದ್ಧತೆಯನ್ನು ತೋರಿಸಿದೆ ಅಷ್ಟೇ.
ಹರೇ ಯಾರೋ 4 ಜನ 5 ಜನ ಯೂಟ್ಯೂಬ್ಗಳನ್ನ ಮೊಬೈಲ್ಗಳನ್ನ ಇಟ್ಟುಕೊಂಡು ದೇವಸ್ಥಾನಗಳನ್ನ ಹೇಗ್ ಬೇಕಾದ್ರೂ ಮಾಡ್ತೀರಿ ಅಂತಂದ್ರೆ ಒಬ್ಬ ಹಿಂದುತ್ವವಾದಿಯಾಗಿ ಸುಮ್ಮನೆ ಕುತ್ಕೊಳ್ಳಿಕ್ ಸಾಧ್ಯ ಇದೆಯಾ? ಹೌದು, ನನ್ನ ಬಗ್ಗೆ ನೂರಾರು ಕಾಮೆಂಟ್ಗಳನ್ನ ಹಾಕಿದ್ದಾರೆ, ನಾವು ಎದುರೋದಿಲ್ಲ ಅದಕ್ಕೆ. ಇಂಥ 100 ಹೋರಾಟಗಳನ್ನ ನೋಡ್ಕೊಂಡೇ ಬಂದಿದ್ದು ಇಲ್ಲಿಗೆ. ಎಲ್ಲರೂ ಆಲೋಚನೆಯನ್ನು ಮಾಡಬೇಕು, ರಸ್ತೆಗೆ ಬರಲೇಬೇಕಾಗಿದೆ. ನಮ್ಮ ಮೊಮ್ಮಕ್ಕಳ ಕಾಲದಲ್ಲಿ ಸಮಾಜ ಚೆನ್ನಾಗಿರ್ಬೇಕು, ನಮ್ಮ ಮುಂದಿನ ಪೀಳಿಗೆ ನೆಮ್ಮದಿಯಿಂದ ಬದುಕಬೇಕು ಅಂತಾದ್ರೆ ಇವತ್ತು ರಸ್ತೆಗೆ ಬರಲೇಬೇಕು. ಇವತ್ತು ಧರ್ಮಸ್ಥಳದ ರಕ್ಷಣೆ ಅಲ್ಲ, ಇದು ಸಮಾಜದ ರಕ್ಷಣೆ ಅಂತ ಅನ್ಕೊಳ್ಬೇಕಾಗಿದೆ. ಇವತ್ತು ಹಿಂದುತ್ವದ ರಕ್ಷಣೆ ಅಂತ ಅನ್ಕೊಳ್ಬೇಕಾಗಿದೆ, ಸಂಸ್ಕೃತಿಯ ರಕ್ಷಣೆ ಅಂತ ಅನ್ಕೊಳ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಮನೆಯಿಂದ ಹೊರಗೆ ಬರಬೇಕು ಅನ್ನುವಂಥ ವಿನಂತಿ ನಂದು. ಒಂದು ಸರ್ಕಾರ ಮಾಡಬೇಕಾಗಿರುವಂತಹ, ಒಂದು ಇಲಾಖೆ ಮಾಡಬೇಕಾದಂತ ಕಾರ್ಯವನ್ನ ಸಾಕಷ್ಟು ಜನ ಮಾಡಿದ್ದಾರೆ, ಉಲ್ಲೇಖ ಮಾಡಿದ್ರು. ಗಿಳಿಯಾರು ಬಹಳ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಒಂದು ಇಲಾಖೆ ಮಾಡಬೇಕಾದಂತ ತನಿಖಾ ವರದಿಯನ್ನ ಪವರ್ ಟಿವಿ ಮಾಡಿತ್ತು, ಜಿತೇಂದ್ರ ಕುಂದೇಶ್ವರ್ ಮಾಡಿದ್ರು, ಕಿರಿಕ್ ಕೀರ್ತಿ ಮಾಡಿದ್ರು, ಇಂಥ ನೂರಾರು ಜನ ಸುವರ್ಣದವರು ಮಾಡಿದ್ರು. ಇಂಥ ನೂರಾರು ಜನ ಒಂದು ತನಿಖಾ ವರದಿಯನ್ನ ಇಲಾಖೆ ಮಾಡಬೇಕಾಗಿದ್ದನ್ನ ಇವರೆಲ್ಲರೂ ಕೂಡ ಮಾಡಿದ್ರು. ಇವತ್ತು SIT ತನಿಖೆಯ ಮುಖಾಂತರ ಮತ್ತೊಂದು ಮುಖ ಪರಿಚಯ ಆಗ್ತಾ ಇದೆ. ಯಾರ್ಯಾರು ಎಲ್ಲೆಲ್ಲಿ ಏನೇನು ಪಿತೂರಿಗಳನ್ನ ಮಾಡಿದ್ರು ಅಂತೇಳಿ ಹೊಸ ಹೊಸ ಪರಿಚಯಗಳಾಗ್ತಾ ಇದೆ. ನಾವು ಸುಮ್ಮನೆ ಕೂತ್ಕೊಂಡ್ರೆ ನಾಳೆ ನಮ್ಮೂರ್ನಲ್ಲೂ ಕೂಡ ನೂರಾರು ಬುರುಡೆಗಳು ಎದ್ದು ಬಿಡ್ಬೋದು. ನೂರಾರು ಜನ ಮುಸುಕುದಾರಿಗಳು ಇಲ್ಲೂ ಇದ್ದಾರೆ. ಆ ಮುಸುಕುದಾರಿಗಳಿಗಿಂತ ಅಪಾಯ ಯಾರು ಅಂತ ಕೇಳಿದ್ರೆ ಮೌನವಾಗಿ ಕೂತಿರುವಂತ ಸಜ್ಜನರು ಬಹಳ ಅಪಾಯ. ಸಜ್ಜನಿಕೆಯಿಂದ ಹೊರಗೆ ಬರ್ಬೇಕು. ಇವತ್ತು ಸಜ್ಜನಿಕೆಯನ್ನ ಇಟ್ಕೊಂಡ್ರೆ ಸಮಾಜ ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಧರ್ಮ ಜಾಗೃತಿಯ ಸಭೆ ಅಂತಂದ್ರೆ ನಮ್ಮನ್ನ ನಾವು ಜಾಗೃತಗೊಳಿಸ್ತಾ ಇಡೀ ಸಮಾಜವನ್ನ ಮುನ್ನಡೆಸಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಧರ್ಮಸ್ಥಳಕ್ಕೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರಿಗೆ ಬೆಂಬಲ ಅನ್ನಕ್ಕಿಂತ ನಮ್ಮ ತೃಪ್ತಿಗೋಸ್ಕರ ನಾವು ಹೋಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ, ನಮ್ಮ ಚಿಂತನೆ ಯಾವ ರೀತಿ ಇರಬೇಕು ಅಂತಂದ್ರೆ, ಯಾವುದೇ ಒಂದು ಗುಂಪು ಅಥವಾ ಯಾವುದಾದ್ರೂ ಒಂದು ವಿಚಾರಧಾರೆ ಅಥವಾ ಯಾವುದಾದ್ರೂ ಒಬ್ಬ ವ್ಯಕ್ತಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ತುಟಿಕ್ ಪಿಟಿಕ್ ಅನ್ಬಾರ್ದು, ಆ ರೀತಿಯಾದಂತ ಎಚ್ಚರಿಕೆಯನ್ನ ಸಮಾಜ ಕೊಡಬೇಕು. ಹಾಗಾದಾಗ ಮಾತ್ರ ಸ್ವಲ್ಪ ಭಯ ಬರುತ್ತೆ. ಇವತ್ತು ಭಯ ಇಲ್ಲದಂತ ವಾತಾವರಣವನ್ನ ತುಂಬಾ ಜನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಹೇಗ್ ಬೇಕಾದ್ರೂ ಮಾಡ್ಬೋದು, ಯಾರನ್ನ ಹೇಗ್ ಬೇಕಾದ್ರೂ ಟೀಕೆ ಮಾಡಬಹುದು ಅನ್ನೋಷ್ಟ್ರ ಮಟ್ಟಿಗೆ ವಾಕ್ ಸ್ವಾತಂತ್ರ್ಯ ಬೆಳೆದು ಬಿಟ್ಟಿದೆ ಇವತ್ತು.
ಸಂವಿಧಾನದ ನೆರಳನ್ನ ಇಟ್ಟುಕೊಂಡು ನಾನು ಹೇಗೆ ಬೇಕಾದ್ರೂ ಮಾಡಬಹುದು ಅನ್ನುವಂತ ವಾಕ್ ಸ್ವಾತಂತ್ರ್ಯದ ಅಡಿನಲ್ಲಿ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿನಲ್ಲಿ ಹೇಗೆ ಬೇಕಾದ್ರೂ ಮಾತಾಡಬಹುದು ಅನ್ನುವಂಥದ್ದು ತುಂಬಾ ಜನ ಬಂದ್ಬಿಟ್ಟಿದ್ದಾರೆ. ಇದನ್ನ ನಿಲ್ಲಿಸಬೇಕಾಗಿರುವಂಥದ್ದು ಇವತ್ತಿನ ಕರ್ತವ್ಯ ಇದೆ ಅಂತ ನಾನು ಅನ್ಕೊಳ್ತೇನೆ. ಆ ಕಾರ್ಯವನ್ನ ನಾವೆಲ್ಲರೂ ಕೂಡ ಇವತ್ತು ಮಾಡೋಣ. ಈ ಧರ್ಮ ಜಾಗೃತಿಯ ಜನಾಗ್ರಹ ಸಭೆ ಇನ್ಯಾವತ್ತೂ ಕೂಡ ನಡಿಬಾರ್ದು ಊರಿನಲ್ಲಿ. ಜನಾಗ್ರಹ ಸಭೆ ಇನ್ಯಾವತ್ತೂ ನಡಿಬಾರ್ದು ಕರ್ನಾಟಕದಲ್ಲಿ. ಆ ರೀತಿಯಾದಂಥ ಎಚ್ಚರಿಕೆಯನ್ನ ಈ ಪ್ರಕರಣದಲ್ಲೇ ಕೊಡಬೇಕು ನಾವೆಲ್ಲರೂ ಕೂಡ. ಹಾಗಾದಾಗ ಸಮಾಜ ಮತ್ತಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ಕಾರ್ಯಕ್ರಮವನ್ನು ಸಂಘಟಿಸಿರುವಂತಹ ಎಲ್ಲ ಆಯೋಜಕರಿಗೆ, ಬಂದಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.